ಅದು ದೊಡ್ಡಮರಳ್ಳಿ ಗ್ರಾಮ ಯಾವತ್ತೂ ಕೂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇಲ್ಲಿ ಫಿಫ್ಟೀನ್ ಫೈನಾನ್ಸು ಕೂಡ ಬರುತ್ತೆ. ಬರ್ತಕ್ಕಂಥ ಕಂದಾಯದ ಹಣ ಇರ್ಬೋದು, ಪ್ರತಿಯೊಂದನ್ನು ಕೂಡ ಸರಿಯಾದ ರೀತಿ ಬಳಕೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನು ಮಾಡಿದ್ರೆ ದೊಡ್ಡ ದೊಡ್ಡ ಕಾಮಗಾರಿಗಳಿಗೆ ಇರ್ಬೋದು. ಆದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಆಗ್ತಕ್ಕಂಥ ಅವ್ರು ದೊಡ್ಡ ದೊಡ್ಡ ಕೆಲಸ ಏನು ಕೇಳಲ್ಲ. ನಮ್ಮಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅವ್ರಿಗೆ ಕೆರೆಗೆ ಒಂದು ನೀರು ತುಂಬಿಸ್ಕೊಡಿ, ನೀರು ಸಿಗಬೇಕು ಅಂತಕ್ಕಂಥದ್ದು, ರಸ್ತೆ ಚೆನ್ನಾಗಿ ಮಾಡಿಕೊಡಿ, ನಮ್ಮ ಶಾಲಾ ಮಕ್ಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ಆರೋಗ್ಯ ಬರ್ತಕ್ಕಂಥದ್ದು ಮಾಡಿ, ಇವಿಷ್ಟೇ ಅವ್ರ ಮೂಲ ಸಮಸ್ಯೆಗಳನ್ನು ಅವ್ರು ಕೇಳ್ತಾರೆ ಹೊರತು ಬೇರೆ ಯಾವುದನ್ನು ಕೂಡ ಅವ್ರು ಕೇಳಲ್ಲ. ಹೌದು, ಈಗ ಬಡವ್ರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಅವರು ಪ್ರಥಮವಾಗಿಯೇ ಮೊದಲು ಐದು ಕೆ ಜಿ ಅಕ್ಕಿ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡಿದರು. ಈಗ ಮತ್ತೆ ಐದು ಗ್ಯಾರಂಟಿಗಳು ಕೊಡೋ ಮೂಲಕ ಅದು ಕೂಡ ಜನಗಳಿಗೆ ಫ್ರೀ ಬಸ್ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಅದೇ ರೀತಿ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಬಡವ್ರಿಗೆ ಉಪಯೋಗ ಉಪಯೋಗ ಆಗ್ತಕ್ಕಂಥದ್ದು ಕೂಡ ಆಗಿರೋದ್ರಿಂದನೇ ಅವರೆಲ್ಲರೂ ಕೂಡ ಸ್ವಲ್ಪ ನೆಮ್ಮದಿಯಾಗಿದ್ದಾರೆ. ನಮ್ಮ ಈ ಭಾಗದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅವ್ರ ನಾಯಕರು, ಈ ಕ್ಷೇತ್ರವನ್ನು ಇಪ್ಪತ್ತೈದು ವರ್ಷ ಅವರು ಪ್ರತಿನಿಧಿಸ್ತಾರೆ. ನಾವು ಯಾವತ್ತೂ ಪಕ್ಷ ಬೇರೆ ಬೇರೆ ಇದ್ದರೂ ಕೂಡ ನಾವಿಬ್ಬರು ಒಂದೇ ಇದ್ದೀವಿ. ಜನರ ಪ್ರೀತಿ ನಿಮಗೆ ನೋಡಿದ್ರೆ ಗೊತ್ತಾಯ್ತದೆ. ನನ್ನ ಮೇಲೆ ಅವ್ರ ಮೇಲೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಏನಿಟ್ಟಿದ್ದಾರೆ ಅದನ್ನೇ ಇಟ್ಕೊಂಡು ಹೋಗ್ತಿದ್ದಾರೆ. ಅದೇನು ವಿಶೇಷತೆ ಇಲ್ಲ ನಮಗೂ ಅವ್ರಿಗೂ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಅಂತಕ್ಕಂಥದ್ದಿಲ್ಲ. ಇದು ನಾನು ಯಾವತ್ತೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು, ನಾವು, ಅವರು ಡಿ ಕೆ ಶಿವಕುಮಾರ್ ಅವರು, ಸುರ್ಜಿವಾಲಾ, ವೇಣುಗೋಪಾಲ್ ಎಲ್ಲರೂ ಮಾತಾಡಿದ್ದು ನಿಜ. ಆದರೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ಅವತ್ತು ಮುಗಿದ ಮೇಲೆ ಮತ್ತೆ ಅವರು ನಾವು ಕಾಂಗ್ರೆಸ್ ಬಂದ್ಬಿಡಪ್ಪ ಅಂತಲಲ್ಲಿ ನಾನು ಈಗಾಗಲೇ ಐದು ವರ್ಷ ಅವಧಿಗೆ ಗೆಲ್ಲಿಸಿದ್ದಾರೆ ಚಾಮುಂಡೇಶ್ವರಿ ಕ್ಷೇತ್ರದ ಜನ. ಆ ಕ್ಷೇ ರಾಜೀನಾಮೆ ಕೊಟ್ಟು ಹೋಗ್ತಕ್ಕಂಥ ಕೆಲಸನ ಮಧ್ಯಂತರದಲ್ಲಿ ಯಾವತ್ತೂ ಕೂಡ ಮಾಡಲ್ಲ. ಮುಂದೆ ಚುನಾವಣೆ ಇದೆ, ಮುಂದೆ ಏನಾಗುತ್ತೋ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಜನ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ಧವಾಗಿರ್ತೀನಿ ಹೊರತು ನಾನಾಗಿದ್ದು ವೈಯಕ್ತಿಕ ಯಾವುದೇ ತೀರ್ಮಾನ ಮಾಡಲ್ಲ.